ಅಂತೂ ಇಂತೂ ವುಮೆನ್ಸ್ ಓಡಿಐ ವರ್ಲ್ಡ್ ಕಪ್ಪಿನ ಸೆಮಿಫೈನಲ್ಗೆ ಭಾರತದ ವನಿತೆಯರು ದಾಪುಗಾಲ್ ಇಟ್ಟಿದ್ದಾರೆ. ನಮಸ್ಕಾರ ಎಲ್ಲರಿಗೆ, Janardhan Sir ಮಾತಾಡ್ತಾ ಇರೋದು. ಕುಶಲ ಕ್ಷೇಮ ಸೌಖ್ಯವೇ? Welcome back to Ganesh Karanth CricTalks YouTube channel. ನಿನ್ನೆ ಎರಡೆರಡು ಸುದ್ದಿ, ಒಂದು ಸಿಹಿ ಸುದ್ದಿ, ಒಂದು ಕಹಿ ಸುದ್ದಿ. ಕಹಿ ಸುದ್ದಿ ಏನು, ನಮ್ಮ ಮೆನ್ಸ್ ಟೀಮು ಒಂದು ಓ ಡಿ I ಸೀರೀಸನ್ನು ಆಸ್ಟ್ರೇಲಿಯಾ ನೆಲದಲ್ಲಿ ಸೋತರು. ಹಾಗೆ ಸಿಹಿ ಸುದ್ದಿ ಅಂತ ಅಂದರೆ, ನಿನ್ನೆ ರಾತ್ರಿ ಭಾರತದ ವನಿತೆಯರು ನ್ಯೂಜಿಲೆಂಡ್ ವನಿತೆಯರ ಅಗೇನ್ಸ್ಟ್ ನಿರಾಯಾಸವಾಗಿ ಭರ್ಜರಿಯಾಗಿ ಗೆದ್ದು ಸೆಮಿಫೈನಲ್ಗೆ ದಾಪುಗಾಲು ಇಟ್ಟಿದ್ದಾರೆ. ಅಂತೂ ಇಂತೂ ನಾಲ್ಕು ಟೀಮಿಗೆ ಸೆಲೆಕ್ಟ್ ಆಗಿದೆ, ಆಸ್ಟ್ರೇಲಿಯಾ, ಸೌತ್ ಆಫ್ರಿಕಾ, ಇಂಗ್ಲೆಂಡ್ ಮತ್ತು ಭಾರತ. ಫೈನಲ್ ಈಗ ಎಲ್ಲರಿಗೆ ಸಹ ಇನ್ನು ಒಂದೊಂದು ಮ್ಯಾಚ್ ಉಂಟು. ಆ ಒಂದೊಂದು ಮ್ಯಾಚ್ ಎಲ್ಲ ಆಡಿದ ಮೇಲೆ ಏಳು ಮ್ಯಾಚ್ಗಳ ನಂತರ ಯಾರ್ಯಾರು ಯಾವ ಸ್ಥಾನದಲ್ಲಿ ಇರ್ತಾರೆ ಅನ್ನೋದು ಮಾತ್ರ ಇನ್ನು ಮೇನ್ ಇಂಪಾರ್ಟೆಂಟ್ ನ್ಯೂಸು. ಇಲ್ಲದಿದ್ರೆ ನಾಲ್ಕು ಟೀಮ್ ಯಾವುದಂತ ಆಲ್ರೆಡಿ ಸೆಲೆಕ್ಟ್ ಆಗಿದೆ. ನ್ಯೂಜಿಲೆಂಡ್ ಸೋತ ನಂತರ ಅವರು ಅಫಿಷಿಯಲಿ ಎಲಿಮಿನೇಟ್ ಆಗಿದ್ದಾರೆ. ಭಾರತ ಆರಕ್ಕೆ ಆರು ವಿನ್ ಆಗಬೇಕಾಗಿದ್ದಂತಹ ತಂಡ. ಭಾರತ ಈಗ ಆರು ಮ್ಯಾಚಲ್ಲಿ ಫಸ್ಟ್ ಎರಡು ಗೆದ್ದು, ನೆಕ್ಸ್ಟ್ ಸತತ ಮೂರು ಮ್ಯಾಚ್ಗಳನ್ನು ಸೋತು, ನಿನ್ನೆ ಗೆದ್ದು, ಒಟ್ಟು ಮೂರು ಮ್ಯಾಚ್ ಗೆದ್ದು ಮೂರು ಮ್ಯಾಚ್ ಸೋತು ಸೆಮಿಫೈನಲ್ಗೆ ದಾಪುಗಾಲಿಟ್ಟಿದ್ದಾರೆ. ಬಟ್ ಆರಕ್ಕೆ ಆರು ವಿನ್ ಆಗಬೇಕಿತ್ತು. ಮೂರಕ್ಕೆ ಮೂ ಆ ಮೂರು ಸತತ ಮೂರು ಮ್ಯಾಚ್ಗಳನ್ನು ಸೋತದ್ದು ಗೆಲ್ಲುವಂಥ ಮ್ಯಾಚ್ಗಳನ್ನು ಎಷ್ಟು ಅಂದರೆ ಅವರಾಗೆ ಇಲ್ಲ ನಾವು ಗೆಲ್ಲುದಿಲ್ಲ ನಾವು ಸೋಲ್ತೇವೆ ಅಂತ ಅಪೋನೆಂಟಿಗೆ ಬಿಟ್ಟು ಕೊಟ್ಟಾಗೆ ಇತ್ತು. ಫೈನಲಿ ನಿನ್ನೆ ನಡೆದಂತಹ ಮ್ಯಾಚಲ್ಲಿ ಭಾರಿ ಚಂದದ ಕ್ರಿಕೆಟ್, ಬ್ಯಾಟಿಂಗ್ ಆಗಿರ್ಬೋದು ಬೌಲಿಂಗ್ ಆಗಿರ್ಬೋದು, ಆ್ಯಸ್ ಅ ಟೀಮ್ ಆಡಿದರು. ಫಸ್ಟ್ ಬ್ಯಾಟಿಂಗ್ ಮಾಡಿದಂಥ ಭಾರತ ಐವತ್ತು ಓವರ್ ಆಟ ಆಡ್ಲಿಕ್ಕಾಗಲಿಲ್ಲ. ಮಳೆ ಬಂದು ಒಂದು ನಿಮಿಷ ಮಳೆ ಬಂದು ನಲವತ್ತೊಂಬತ್ತು ಓವರ್ಗಳ ಆಟ ಮಾತ್ರ ಸಾಧ್ಯವಾದದ್ದು. ನಲವತ್ತೊಂಬತ್ತು ಓವರ್ಗಳಿಗೆ ಮುನ್ನೂರ ನಲವತ್ತು ರನ್, ದಡ ಬಡ ಬಡ ಹೋದದ್ದು ಮೂರೇ ವಿಕೆಟ್. ಅದು ಸಹ ಒಂದು ಮೂರನೇ ವಿಕೆಟ್ ಬಿದ್ದದ್ದು ಲಾಸ್ಟ್ ಓವರಲ್ಲಿ, ನಲವತ್ತೊಂಬತ್ತನೇ ಓವರಲ್ಲಿ. ಪ್ರತೀಕಾ ರಾವಲ್ ಮತ್ತೆ ಸ್ಮೃತಿ ಮಾಂಧಾನ, ಏ ಸೂಪರ್ ಗುರು. ಏನು ಫಸ್ಟ್ ವಿಕೆಟ್ಗೆ ಟೂ ಹಂಡ್ರೆಡ್ ಪ್ಲಸ್ ಪಾರ್ಟ್ನರ್ಶಿಪ್ ಏನು ಬಂತು ಈ ಒಂದು ವರ್ಲ್ಡ್ ಕಪ್ಪಿನ ಭಾರತದ ವನಿತೆಯರ ಪರವಾಗಿ ಮೊದಲ ಹಂಡ್ರೆಡ್ ಹೊಡೆದದ್ದು ಸ್ಮೃತಿ ಮಾಂಧಾನ ಅವರು. ಸಾಲಿಡ್ ಹಂಡ್ರೆಡ್, ತೊಂಬತ್ತೈದು ಬಾಲಿಗೆ ನೂರ ಒಂಬತ್ತು ರನ್. ಈ ಪ್ರತೀಕಾ ರಾವಲ್ ಮತ್ತೆ ಸ್ಮೃತಿ ಮಾಂಧಾನ ಇಬ್ರು ಸಹ ಸ್ಕ್ವೇರ್ ಆಫ್ the wicket ಏನ್ ಚಂದ ಮಾಡಿ ಆಡ್ತಾರೆ ಮಾರ್ರೆ. ಆಫ್ ಸೈಡ್ ಅವರು ಸ್ಕ್ವೇರ್ ಕಟ್ ಬಾರಿ ಚಂದ ಮಾಡಿ ಆಡಿದ್ರೆ ಸ್ಮೃತಿ ಯಾರು ಪ್ರತೀಕಾ ರಾವಲ್ ಅವರು, ನಮ್ಮ ಸ್ಮೃತಿ ಮಾಂಧಾನ ಅವರು ಈ ಶಾರ್ಟ್ ಥರ್ಡ್ ಮ್ಯಾನ್ ಮತ್ತೆ ಗಲ್ಲಿ ರೀಜನ್ ಇದು ಅದನ್ನು ಬೈಸೆಕ್ಟ್ ಮಾಡಿ ಒಂದು ಬ್ಯಾಕ್ ಫುಟ್ ಅಲ್ಲಿ ಫೋರ್ ಹೊಡಿತಾರೆ. ಆ ದೇವ ಎಷ್ಟು ಸೂಪರ್ ಅವರು. ಆ ಇದು ಏನು ಗಲ್ಲಿ ಮತ್ತೆ ಶಾರ್ಟ್ ಥರ್ಡ್ ಮ್ಯಾನ್ ಒಳಗಡೆ ಮಿಡ್ಲಲ್ಲಿ ಇನ್ನೊಂದು ಫೀಲ್ಡರ್ ನಿಲ್ಲಿಸ್ಬೇಕು, ಅಷ್ಟು ಪರ್ಫೆಕ್ಟ್ ಆಗಿ ಬೈಸೆಕ್ಟ್ ಮಾಡ್ತಾ ಇದ್ರು. ಇಬ್ರು ಭಾರಿ ಚಂದ ಮಾಡಿ ಆಡಿದ್ರು. ಪ್ರತೀಕಾ ರಾವಲ್ ನೂರ ಇಪ್ಪತ್ತೆರಡು ರನ್ ನೂರ ಮೂವತ್ನಾಲ್ಕು ಬಾಲಿಗೆ, ಸ್ಮೃತಿ ಮಂದಾನ ತೊಂಬತ್ತೈದು ಬಾಲಿಗೆ ನೂರ ಒಂಬತ್ತು ರನ್. ಮತ್ತೆ ಮತ್ತೊಂದು ತಂಡದಲ್ಲಿ ಬದಲಾವಣೆ ಮಾಡಿದ್ರು. ಏನು ಅಂತಂದ್ರೆ, ಇಲ್ಲ ನಾವು ಮತ್ತೆ ಪುನಃ ನಮ್ಮ ಒಂದು ಹಳೆಯ ಕಾಂಬಿನೇಷನ್ ಆರು ಬ್ಯಾಟ್ಸ್ಮನ್ ಐದು ಬೌಲರ್ ಇಟ್ಕೊಂಡೇ ಹೋಗ್ತೇವೆ ಅನ್ನುವಂತಹ ಸಿದ್ಧಾಂತಕ್ಕೆ ಬದ್ಧರಾಗಿ ಜೆಮಿಮಾ ರೋಡ್ರಿಗಸ್ ಅವ್ರನ್ನ ಲಾಸ್ಟ್ ಮ್ಯಾಚಲ್ಲಿ ಏನು ಕೂರಿಸಿದ್ರಲ್ಲ, ವಾಪಸ್ ಅವ್ರನ್ನ ಪ್ಲೇಯಿಂಗ್ ಇಲೆವೆನ್ಗೆ ಕರ್ಕೊಂಬಂದು ಅಮನ್ಜೋತ್ ಕೌರ್ ಅವರಿಗೆ ಅಮ್ಮ ಸಾಕಮ್ಮ ಅಂತ, ನಿಮ್ಮ ಒಂದು ಸರ್ವಿಸ್ ಸಾಕು, ನೀವು ಒಂದು ಶ್ರೀಲಂಕಾ ವಿರುದ್ಧ ಎಸ್ ಮ್ಯಾನ್ ಆಫ್ the ಇದು sorry player of the match ನೀವು ಗೆದ್ದಿದ್ರಿ, ಚೆಂದ ಮಾಡಿ ಆಡಿದ್ರಿ. ಅದಾದ ಮೇಲೆ ನಿಮ್ಮಿಂದ ಅಂತಹ ಒಂದು ದೊಡ್ಡ ಬ್ಯಾಟಿಂಗ್ ಅಥವಾ ಬೌಲಿಂಗ್ ಪ್ರದರ್ಶನ ಬರಲಿಲ್ಲ. ಸೊ ನಾವು ನಿಮ್ಮನ್ನ ತಂಡದಲ್ಲಿ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಇಟ್ಕೊಳ್ಳೋದಿಲ್ಲ ಅಂತ ಹೊರಗಡೆ ಇಟ್ಟಿದ್ರು. ಬಟ್ ಜೆಮಿಮಾ ರೋಡ್ರಿಗೋಸ್ ಎಂತ ಆಡಿದ್ ಮಾರ, ಸಾಲಿಡ್. ಐವತ್ತೈದು ಬಾಲಿಗೆ ಎಪ್ಪತ್ತಾರು ರನ್ನು, ಸೂಪರ್, ಹನ್ನೊಂದು ಫೋರು, ಬಾರಿ ಸಿಕ್ಕಾಪಟ್ಟೆ ಚೆಂದ ಮಾಡಿ ಆಡಿದ್ರು. ಮುನ್ನೂರ ನಲವತ್ತೈದು ಹ್ಯೂಜ್ ಸ್ಕೋರ್. ಆ ಸ್ಕೋರನ್ನು ಸಕ್ಸಸ್ಫುಲ್ ಆಗಿ ಯಾರಾದರೂ ಚೇಸ್ ಮಾಡ್ಬೋದು ಅಂತಂದ್ರೆ ಪ್ರಸಕ್ತ ಒಂದು ವುಮೆನ್ಸ್ ಕ್ರಿಕೆಟ್ ತಂಡದಲ್ಲಿ ಆಸ್ಟ್ರೇಲಿಯಾ ವಿಮೆನ್ಸ್ ತಂಡ ಮಾತ್ರ ಅಂತ ನಾನು ನಂಬೋದು. ಬಟ್ ಅಪೋನೆಂಟ್ ಇದ್ದದ್ದು ನ್ಯೂಜಿಲೆಂಡ್ ತಂಡ. ನಲವತ್ತೊಂಬತ್ತು ಓವರ್ಗೆ ಮುನ್ನೂರ ನಲವತ್ತೊಂದು ಟಾರ್ಗೆಟಾ ಇಲ್ಲ, ಮತ್ತೆ ಪುನಃ ಡಕ್ವರ್ತ್ ಲೂಯಿಸ್ ಹೀಗೆಲ್ಲ ಮಾಡಿ ನಲವತ್ನಾಲ್ಕು ಓವರ್ಗೆ ಇಳಿಸಿದ್ರು. ನಲವತ್ನಾಲ್ಕು ಓವರಿಗೆ ಮುನ್ನೂರ ಇಪ್ಪತ್ತೈದು ರನ್ ಟಾರ್ಗೆಟ್, ಹದಿನೈದು ರನ್ ಮಾತ್ರ ಇಳಿಸಿದ್ದ ಆ ಟಾರ್ಗೆಟ್ ಇಂದ. ಯಾವ ತರ ಕ್ಯಾಲ್ಕುಲೇಷನ್ ನಂಗೆ ಗೊತ್ತಿಲ್ಲ ಬಿಡಿ. ನಲವತ್ನಾಲ್ಕು ಓವರಿಗೆ ಮುನ್ನೂರ ಇಪ್ಪತ್ತೈದು ಚಾನ್ಸೇ ಇಲ್ಲ, ನೋ ವೇ. ಸೊ ಆ ಟಾರ್ಗೆಟ್, ಹೊಸ ಟಾರ್ಗೆಟ್ ಬಂದ ಕೂಡಲೇ ಗೊತ್ತಾಗಿರುತ್ತೆ ಇದು ನಮ್ಗೆ ಆಗುದಿಲ್ಲ, ಇದು ಮ್ಯಾಚ್ ಹೋಯ್ತು ಅಂತ. ಆ್ಯಂಡ್ ಅವರ ಪಾಲಿಗೆ ಒಂದು ಕನ್ಸಿಸ್ಟೆಂಟ್ ಆಗಿ ಸೂಪರ್ ಆಗಿ ಈ ಒಂದು ವರ್ಲ್ಡ್ ಕಪ್ಪಲ್ಲಿ ಆಡಿದ್ದು ದೊಡ್ಡಮ್ಮ ಡಿವೈನ್. ಸೊ ಅವರ ಕ್ಯಾಪ್ಟನ್ ಡಿವೈನ್ ಅವರ ವಿಕೆಟ್ ತೆಗೆದ್ರೆ ಮ್ಯಾಚ್ ವಿನ್ ಆದಾಗೆ. ಆ ವಿಕೆಟನ್ನು ರೇಣುಕಾ ಅವರು ತೆಗೆದ್ರು. ಸೂಪರ್ ಬಾಲ್, ಎರಡು ಬೋಲ್ಡ್ ಮಾಡಿ ಹಾಕಿದ್ರು ರೇಣುಕಾ ಸಿಂಗ್ ಠಾಕೂರ್ ಅವರು. ಸೂಪರ್, ಅದು ಎರಡು ಬೋಲ್ಡ್ ಸಹ ಪಿಚ್ಚಾಗಿ ಸ್ವಿಂಕ್ ಅಂತ ಒಳಗಡೆ ಬಂದು, ಎಸ್ಪೆಷಲಿ ಡಿವೈನ್ ಅವರನ್ನು ಬೋಲ್ಡ್ ಮಾಡಿದಂಥ ಬಾಲು ಭಾರಿ ಚಂದ ಇತ್ತು. ಸೊ ನಲವತ್ತ ನಾಲ್ಕು ಓವರ್ಗೆ ಇನ್ನೂರ ಎಪ್ಪತ್ತೊಂದಕ್ಕೆ ಎಂಟು ಚಂದ ಮಾಡಿ ಆಡಿದ್ದಾರೆ ನ್ಯೂಜಿಲೆಂಡ್, ಇಲ್ಲ ಅಂತಲ್ಲ. ಬಟ್ ನಮ್ಮ ಟಾರ್ಗೆಟ್, ನಾವು ಸೆಟ್ ಮಾಡಿದಂತಹ ಒಂದು ಸ್ಕೋರ್ ಟಾರ್ಗೆಟ್ ತುಂಬ ತುಂಬ ಮುಂದೆ ಇತ್ತಪ್ಪ, ತುಂಬ ಜಾಸ್ತಿ ಆಯಿತು ಅವರ ಲೆವೆಲ್ಗೆ ಅಂತೂ ತುಂಬ ಜಾಸ್ತಿ ಆಯಿತು. ನ್ಯೂಜಿಲೆಂಡ್ ಕ್ರಿಕೆಟಿಗೆ ತುಂಬ ಜಾಸ್ತಿ ಅಂತವೇ ಅನಿಸಿತು. ಫೈನಲಿ ಭಾರತ ಗೆದ್ದಿದ್ದಾರೆ. ಮೂರು ಮ್ಯಾಚ್ಗಳನ್ನು ಸೋತು ಈ ಮ್ಯಾಚ್ ನಿರ್ಣಾಯಕ ಹಂತ ಆಗಿತ್ತು ಇದು. ಏನು ಭಾರತ ಮತ್ತು ನ್ಯೂಜಿಲೆಂಡ್, ಎಲ್ಲಿಯಾದರೂ ನ್ಯೂಜಿಲೆಂಡ್ ವಿರುದ್ಧ ಭಾರತ ಸೋತಿದ್ದಿದ್ರೆ ಮತ್ತೆ ಬಾಂಗ್ಲಾದೇಶದ ವಿರುದ್ಧ ಭರ್ಜರಿ ಅಂತರದಿಂದ ಗೆಲ್ಲಬೇಕಿತ್ತು. ಆ್ಯಂಡ್ ನ್ಯೂಜಿಲೆಂಡ್ ಅದರ ಲಾಸ್ಟ್ ಮ್ಯಾಚನ್ನು ಸೋಲ್ಬೇಕು, ಹಾಗೆ ಹೀಗೆ ಅಂತೆಲ್ಲ ಕ್ಯಾಲ್ಕುಲೇಷನ್ ಎಲ್ಲ ಬೇಕಾಗಿತ್ತು. ಈಗ ಹಾಗೆ ಏನೂ ಇಲ್ಲ. ಇನ್ನು ಭಾರತಕ್ಕೆ ನನ್ನ ಪ್ರಕಾರ ಬಾಂಗ್ಲಾದೇಶದ ವಿರುದ್ಧ ಮ್ಯಾಚ್ ಉಂಟು. ಆ ಮ್ಯಾಚ್ಗಳನ್ನು ಸಿ ಆ ಮ್ಯಾಚ್ ಗೆದ್ರು ಸೋತ್ರು ಭಾರತ ಈಗ ಒಫಿಷಿಯಲಿ ಕ್ವಾಲಿಫೈ ಆಗಿದೆ ಸೆಮಿಫೈನಲ್ ಹಂತಕ್ಕೆ. ಈಗ ರವಿಶಾಸ್ತ್ರಿ ಅವರು ಭಾರಿ ಚೆಂದ ಮಾಡಿ ಹೇಳಿದ್ರು ನೋಡಿ, ಸೆಮಿಫೈನಲ್ ಬರುವ ತನಕ ಮಾತ್ರ ಯಾವ ಥರ ಬರ್ತಾರೆ ಹಾಗೆ ಹೀಗೆ ಅಂತೆಲ್ಲ ಮ್ಯಾಟರ್ ಆಗುದು. ಸೆಮಿಫೈನಲ್ಗೆ ಬಂದ ಮೇಲೆ ಆ ನಾಲ್ಕು ತಂಡಗಳಿಗೆ ಎರಡು ಮ್ಯಾಚ್ ಇರ್ತದಲ್ವಾ, ಒಂದು ಸೆಮಿಫೈನಲ್ದು ಒಂದು ಫೈನಲ್ದು. ಆ ಮ್ಯಾಚ್ ಆ ದಿನ ಯಾವ ತಂಡ ಸೂಪರ್ ಆಗಿ ಆಡ್ತಾರೆ ಅಂದ್ರೆ ಅವ್ರು ವಿನ್ ಆಗ್ತಾರೆ. ಯಾರು ಕೂಡ ಕೇಳೋದಿಲ್ಲ ನೀವು ಸೆಮಿಫೈನಲ್ಗೆ ಸೂಪರ್ ಆಗಿ ಬಂದ್ರ, ತೆವಳಿಕೊಂಡು ಬಂದ್ರ, ಅಥವಾ ಬೇರೆಯವರ ಹೆಲ್ಪಿಂದ ಬಂದ್ರ, ಯಾರು ಕೇಳುದಿಲ್ಲ. ಸೆಮಿಫೈನಲಿಗೆ ಬಂದ ಮೇಲೆ ಮುಗೀತು. ಆ ದಿನ ಆ ಕ್ಷಣ ಯಾವ ತಂಡ ಸೂಪರ್ ಆಗಿ ಆಡ್ತಾರೆ ಆ ಎರಡು ಮ್ಯಾಚ್ಗಳನ್ನು ವಿನ್ ಆಗ್ತಾರೆ, ಸೆಮಿಫೈನಲ್ ಮತ್ತು ಫೈನಲ್ ವಿನ್ ಆಗ್ತಾರೆ, ಅವರು ಕಪ್ ಗೆಲ್ಲೋದು. ಈಗ ಭಾರತ ಹೇಗೋ ಬಂದಿದೆ ಈಗ ಸೆಮಿಫೈನಲಿಗೆ. ಈ ಬೇರೆ ಮೂರು ತಂಡಗಳಿಗೆ ಕಂಪೇರ್ ಮಾಡಿದ್ರೆ ಭಾರತ ಅಷ್ಟೇನು ಚಂದ ಮಾಡಿ ಆಡಲಿಲ್ಲ, ಅಂದರೆ ಕನ್ಸಿಸ್ಟೆಂಟ್ ಕ್ರಿಕೆಟ್ ಆಡಲಿಲ್ಲ, ಬಟ್ ಬಂದಿದೆ ಈಗ ಸೆಮಿಫೈನಲ್ಗೆ. ಬಾಂಗ್ಲಾದೇಶದ ಮೇಲೆ ವಿನ್ ಆಗ್ತಾರೆ ಬಿಡಿ. ಸೆಮಿಫೈನಲ್ ಮತ್ತು ಫೈನಲಲ್ಲಿ ಭಾರತ ಚಂದ ಮಾಡಿ ಆಡಲಿ. ನನ್ನ ಪ್ರಕಾರ ಮತ್ತೆ ಪುನಃ ಆಸ್ಟ್ರೇಲಿಯಾವೇ ಸಿಗ್ತದೆ, number one versus number four. But okay, ಯಾವುದೇ ಆಪೋನೆಂಟ್ ಸಿಗಲಿ ಸೆಮಿಫೈನಲ್ಲಿ ಒಳ್ಳೆಯ ಆ್ಯಸ್ ಅ ಟೀಮ್ ಒಳ್ಳೆಯ ಪರ್ಫಾರ್ಮೆನ್ಸ್ ಭಾರತ ಕೊಡಲಿ ಅಂತ ನಾವೆಲ್ಲರೂ ಸಹ ಆಶಿಸೋಣ. ಸರಿಯಾಗಿದ್ರೆ ಬರುವ. ನಮಸ್ಕಾರ.